ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಯಾವ್ಯಾವುದು ನಾನು ಹಾಸ್ಪಿಟಲ್ ತೊಗೊಂಡೋಗೋಕ್ಕೆ ತರಿಸಿದ್ದೀನಿ ಅಂತ ಹೇಳ್ಬಿಟ್ಟು ಬ್ಯಾಗ್ ಏನು ಪ್ಯಾಕ್ ಮಾಡ್ಕೋತಿಲ್ಲ, ಬಟ್ ಯಾವ ಐಟಮ್ಮು ನಾನು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಮತ್ತು ಯಾವ್ಯಾವ್ದು ಇಂಪಾರ್ಟೆಂಟ್ ಅಂತ ಹೇಳ್ತೀನಿ. ಮತ್ತು ಇವಾಗ ನಾನು ತೋರ್ಸೋದೆಲ್ಲ ತುಂಬಾ ಇಂಪಾರ್ಟೆಂಟು. ಸೊ ಇದೆಲ್ಲ ಬೇಕು, ಅದಕ್ಕೆ ನಾನು ತರಿಸಿದ್ದೀನಿ. ಸೊ ಅದಕ್ಕೆ ತರಿಸಿದ್ದೀನಿ ಅಂದರೆ ಒಂದೊಂದು ಐಟಮ್ ತರಿಸಿದ್ದೀನಿ, ಒಂದೊಂದು ಐಟಮ್ ನಾನು ಮನೇಲೇ ಇತ್ತು. ನಂದು ಡೇಟ್ ಹತ್ರ ಬಂದಿದೆ. ಸೊ ಅದಕ್ಕೇನೆ ಯಾವ್ಯಾವುದು ಏನೇನು ಐಟಮ್ ಬೇಕು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ನೋಡಿ. ನಮ್ಮ ಇದರಲ್ಲಿ ನಾವು ಮೊದಲೇ ರೆಡಿ ಪ್ಲ್ಯಾನ್ ಮಾಡ್ಕೊಂಡಿದ್ರೆ ಒಳ್ಳೇದಲ್ವ. ಸೊ ಅದಕ್ಕೆ ಎಲ್ಲ ನಾವೇ ಮೊದಲೇ ರೆಡಿ ಮಾಡಿ ಇಟ್ಕೊಬೇಕು. ಮತ್ತು ಎಲ್ಲ ವಾಷಿಂಗ್ ಹಾಕ್ಬೇಕಲ್ವ, ಎಲ್ಲ ಕ್ಲೀನ್ ಮಾಡ್ಕೋಬೇಕು, ವಾಷಿಂಗ್ ಹಾಕೋಬೇಕು. ಮತ್ತು ಇದು ಸುಮ್ಮನೆ ಯಾವುದೇ ಇದು ಅಂತ ಐಟಮ್ ತೋರಿಸ್ತೀನಿ. ಮತ್ತು ಹಾಸ್ಪಿಟಲ್ ಬ್ಯಾಗ್ ರೆಡಿ ಮಾಡ್ಕೋತೀನಲ್ಲ, ಆವಾಗಲೂ ಒಂದು ವೀಡಿಯೋ ಹಾಕ್ತೀನಿ, ಯಾವ್ಯಾವ ಐಟ್ನ ಐಟಮ್ನ ನಾನು ಬ್ಯಾಗಲ್ಲಿ ಹಾಕ್ಕೊಂಡಿದ್ದೀನಿ, ಯಾವುದೇ ತುಂಬ ಇಂಪಾರ್ಟೆಂಟ್ ಅದನ್ನು ಕ್ಯಾರಿ ಮಾಡಬೇಕಂತ ಹೇಳ್ತೀನಿ. ಇದು ತುಂಬಾ ಇಂಪಾರ್ಟೆಂಟು. ಇದು ಗೊತ್ತಲ್ಲ, ಕಚ್ಚೆ ಟೈಪ್ ಬರುತ್ತೆ, ಕಚ್ಚೆ ಅಂತ. ಅದು ಈ ಥರ ಇರುತ್ತೆ. ಒಂದು ಸಿಂಗಲ್ ಪೀಸ್ ಎತ್ಕೊಂಡು ತೋರಿಸ್ತೀನಿ ನೋಡಿ, ಈ ಥರ ಇರುತ್ತೆ. ಹಾಕೊಂಡು ಕಚ್ಚೆ ಟೈಪ್ ಹಾಕೊಳ್ಳೋದು, ಇದು ತುಂಬಾ ಇಂಪಾರ್ಟೆಂಟು ಇದು. ಮತ್ತು ನ್ಯಾಪ್ಕಿನ್ ಎಲ್ಲ ನಾವು ರೆಡಿ ಮಾಡಿ ಇಟ್ಕೋಬೇಕು. ಇಷ್ಟೊಂದು ತೊಗೊಂಡಿದ್ದೀನಿ. ಇದೊಂದು ಹಾಸ್ಪಿಟಲ್ ಮಗು ಹುಟ್ಟಿದಾಗ ಯಾವುದು ಯಾವ ಬೇಬಿ ಹುಟ್ಟುತ್ತೆ ಅಂತ ನಮಗೂ ಗೊತ್ತಿರಲ್ಲ. ಬಾ ಹೆಣ್ಮಗು ಹುಡುತ್ತೋ ಗಂಡು ಮಗು ಹುಡುತ್ತೋ ಸೊ ಗೊತ್ತಿರಲ್ಲ. ಅದಕ್ಕೇನೆ ಏನು ಮಾಡೋಣ ಅಂದರೆ, ಫಸ್ಟ್ ಸ್ಟಾರ್ಟಿಂಗ್ ಯಾರೂ ಹಾಸ್ಪಿಟಲ್ಗೆ ಮಗು ಹುಟ್ಟಿದಾಗ ಯಾರು ಹೊಸ ಬಟ್ಟೆ ತರೋದು ಇಲ್ಲ, ತರಿಸ್ಕೊಳ್ಳೋದು ಇಲ್ಲ, ಹೊಸ ಬಟ್ಟೆ ಹಾಕೋದು ಇಲ್ಲ. ಸೊ ಆ ಥರ ಹೊಸ ಬಟ್ಟೆ ಹಾಕಕ್ಕೆ ಹೋಗಬೇಡಿ. ಮತ್ತು ಯಾರ ಹತ್ರನಾದ್ರೂ ಇವಾಗ ಯೂಸ್ ಮಾಡಿರ್ತಾರಲ್ಲ, ಆ ಬಟ್ಟೆನೇ ಇಟ್ಕೊಂಡಿರ್ರಿ. ಯಾರು ಯೂಸ್ ಮಾಡಿರ್ತಾರೋ ಅವ್ರ ಹತ್ರ ಬಟ್ಟೆನೇ ಇಸ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿರ್ರಿ. ಸೊ ನನ್ನ ಮಗಂದು ಸ್ವಲ್ಪ ಬಟ್ಟೆ ಇತ್ತು, ಅದನ್ನು ಇಟ್ಕೊಂಡಿದ್ದೀನಿ. ಬಾಯ್ ಬೇಬಿ ಆದರೆ ಬಾಯ್ಗೆ ಅಂತ ಹೇಳಿಬಿಟ್ಟು, ಗರ್ಲ್ ಬೇಬಿ ಆದರೆ ನಮ್ಮ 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 ಮನೆಯವ್ರಿಲ್ವಾ, ಅವ್ರ ಅಕ್ಕನ ಮಗಳದ್ದು ಬ ಬಟ್ಟೆ ಇತ್ತು ಸ್ವಲ್ಪ ಕೊಟ್ಟಿದ್ದರು, ಅದು ಕೂಡ ರೆಡಿ ಮಾಡಿದ್ದೀನಿ. ಇದು ಬಾಯ್ಗೆ ಅಂತ ಹೇಳಿಬಿಟ್ಟು ಈ ಥರ ಟಿ ಶರ್ಟ್ ಇದೆಲ್ಲ ನನ್ನ ಮಗಂದೇನೆ. ಸೊ ಇದೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸ್ಟಾರ್ಟಿಂಗ್ ಹಳೆದೇ ಹಾಕಬೇಕು, ಸೊ ಹಳೆದೇ ಹಾಕೋಣ ಅಂತ ಅಂದ್ಬಿಟ್ಟು. ಇನ್ನು ಗರ್ಲ್ ಬೇಬಿ ಆದರೆ ಗರ್ಲ್ ಬೇಬಿ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಫ್ರಾಕ್ ಫ್ರಾಕ್ ಟೈಪು ಇದನ್ನು ಕೂಡ ಎಲ್ಲ ಒಂದೆರಡು ಮೂರು ಜೊತೆ ಎತ್ತಿಟ್ಕೊಂಡಿದ್ದೀನಿ ನೋಡಿ. ಸೊ ಅದಕ್ಕೆ ಅವ್ರು ಯಾವುದಾದ್ರೂ ಸರಿ ಎಮರ್ಜೆನ್ಸಿ ಅಂತ ಅಂದಾಗ ಇರಬೇಕಲ್ವ, ಅದಕ್ಕೆ ಹುಡ್ಕಕ್ಕೆ ಹೋಗ್ಬಾರ್ದು. ಮತ್ತು ಚಡ್ಡಿಗಳು, ಚಡ್ಡಿ ನೋಡಿ ಯಾವ ಥರ ಇದೊಂದು ಚಡ್ಡಿ.
ಮತ್ತು ಚಳಿ ಬರುತ್ತಲ್ಲ, ಸೊ ಚಳಿಗೆ ಸ್ವೆಟರ್ ಚಟ ಸ್ವೆಟರ್ ಅಂದರೆ ಹಾಸ್ಪಿಟಲಲ್ಲಿ ಸ್ವೆಟರ್ ಇರಲೇಬೇಕು. ಸೊ ಮಗು ಹುಡುತ್ತಲ್ಲ ಆವಾಗ ಇವ ಇವ ಈ ವೆದರ್ಗಂತೂ ಸ್ವೆಟರ್ ಇರಲೇಬೇಕು. ಸೊ ಸ್ವೆಟರ್ ಕೂಡ ನೀವು ತೊಗೊಂಡು ಹೋಗಿರಿ, ಮರಿಬೇಡಿ. ಮಗುಗೆ ಹಾಕಲೇಬೇಕು, ಇಲ್ಲಾಂದರೆ ಫುಲ್ಲು ಕೋಲ್ಡಾಗಿ ಶೀತ ಆಗುತ್ತೆ, ಕಫ ಸೇರಿಕೊಳ್ಳುತ್ತೆ. ಒಂದೊಂದು ಹಾಸ್ಪಿಟಲ್ಲಿ ಎ ಸಿ ಫೆಸಿಲಿಟಿ ಕೂಡ ಇರುತ್ತೆ, ಅಂಥವರೆಲ್ಲ ಕ್ಯಾರಿ ಮಾಡಲೇಬೇಕು. ಇದು ತುಂಬ ಕಂಫರ್ಟಾಗಿರುತ್ತೆ, ತುಂಬ ಸಾಫ್ಟಾಗಿ ಕೂಡ ಇರುತ್ತೆ, ಬೆಚ್ಚಗಾಗುತ್ತೆ. ಸೊ ಇದನ್ನು ತೊಗೊಂಡಿದ್ದೀನಿ. ಮತ್ತು ಅದ್ರ ಜೊತೆ ಇರಲಿ ಅಂದ್ಬಿಟ್ಟು ಕಾಲಿಗೆ ಮತ್ತು ಇದು ಫುಲ್ ಸೆಟ್ ಬರುತ್ತೆ, ಇದ್ರದ್ದು ಪ್ಯಾಂಟ್ ಟೈಪು. ಇದು ಕೂಡ ಫುಲ್ ಸಾಫ್ಟ್ ಇದೆ, ಸಾಫ್ಟು ಮತ್ತು ಕ್ಯಾಪ್ ಬರುತ್ತೆ. ಕ್ಯಾಪು ಫುಲ್ಲು ಕ ಕ್ಯಾಪಿಂದ ಕವರ್ ಆಗುತ್ತೆ, ಫುಲ್ ಬಾಡಿ ಕವರ್ ಆಗಿ ಇದು ಫುಲ್ ಬೆಚ್ಚಗಿರುತ್ತೆ, ತುಂಬಾ ಬೆಚ್ಚಗಿರುತ್ತೆ. ಅದಕ್ಕೆ ಇದನ್ನು ಕೂಡ ತೊಗೊಂಡಿದ್ದೀನಿ. ನೀವು ಕೂಡ ತುಂಬ ಬೆಚ್ಚಗಿರೋದನ್ನೇ ತೊಗೊಂಡು ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ. ಮತ್ತು ಇದು ಬಂದು ಟೋಪಿ, ಇದು ತುಂಬಾ ಇಂಪಾರ್ಟೆಂಟು ಟೋಪಿ. ಅದು ಮಗು ಹುಡ್ತಲ್ಲ ಆವಾಗ ಟೋಪಿ ಕಿವಿಗೆಲ್ಲ ಗಾಳಿ ಹೋಗಬಾರ್ದು, ಮತ್ತು ಅದು ಫುಲ್ಲು ಬೆಚ್ಚಗಿರಬೇಕು. ಹುಟ್ಟ ಹುಟ್ಟಿದ ಮಗು ಮಕ್ಕಳನ್ನ ಬೆಚ್ಚಗಿಡಲೇಬೇಕು ಕಂಪಲ್ಸರಿ. ಸೊ ನಾವೆಷ್ಟು ಹುಷಾರಾಗಿ ಜಾಗೃತಿಯಾಗಿ ನೋಡ್ಕೋತೀವೋ ಅಷ್ಟೇ ಇಂಪ ಅಷ್ಟೇ ನಮಗೂ ಒಳ್ಳೆಯದು, ಮಗುಗೂ ಕೂಡ ಒಳ್ಳೆಯದು. ಶೀತ ಯಾವುದು ಮೈಗೆ ಏರಲ್ಲ. ಸೊ ಇದನ್ನು ತೊಗೊಂಡಿದ್ದೀನಿ, ಇದೊಂದು ಮತ್ತು ಇದೊಂದು. ನನಗಿದು ತುಂಬ ಇಷ್ಟನೇ ಆಯಿತು. ಇಲ್ಲಿ ನೋಡಿ ಎಷ್ಟು ಒಳಗಡೆ ಫುಲ್ ಸಾಫ್ಟ್ ಇದೆ, ಫುಲ್ಲು ಬೆಚ್ಚಗಾಗುತ್ತೆ, ಮಗುಗೆ ಯಾವ ಥರನೂ ಕೋಲ್ಡ್ ಆಗಲ್ಲ. ಮತ್ತು ಅದು ಶೀತಕ್ಕೆ ಅದು ನಿದ್ದೆನೂ ಮಾಡಲ್ಲ. ಈ ಥರ ಹಾಕಿ ಬೆಚ್ಚಗೆ ಮಲಗಿಸಿದ್ರೆ ಬೆಚ್ಚಗೆ ಮಲ್ಕೋತವೆ, ಚೆನ್ನಾಗಿ ನಿದ್ದೆ ಮಾಡ್ತವೆ. ಸೊ ಅದಕ್ಕೆ ಈ ಥರ ತೊಗೊಂಡಿದ್ದೀನಿ, ನೀವು ಇದೇ ಥರ ತಗೊಳ್ಳಿ. ಮತ್ತು ಮೇನ್ ಇಂಪಾರ್ಟೆಂಟ್ ಹೇಳಲೇಬೇಕು, ಗ್ಲೌಸ್. ಕೈಗೆ ಗ್ಲೌಸ್ ಹಾಕ್ತೀವಲ್ಲ ಅದು. ಮತ್ತು ಮಕ್ಕಳು ಹುಟ್ಟಿರ್ತಾವಲ್ಲ, ಅವಕ್ಕೆ ನೈಲೆಲ್ಲ ಬಂದ್ಬಿಟ್ಟಿರ್ತವೆ ಉಗುರುಗಳು. ಸೊ ಅದು ಅದಕ್ಕೆ ಗೊತ್ತಾಗೋದಿಲ್ಲ, ಪಾಪ ಮಕ್ಕಳು ಗೊತ್ತಾಗೋದಿಲ್ಲ. ಕಣ್ಣು ಉಜ್ಕೊಳ್ಳೋದು, ಮಖ ಉಜ್ಕೊಳ್ಳೋದೆಲ್ಲ ಮಾಡ್ಕೊಳ್ಳುತ್ತೆ. ಸೊ ಎಲ್ಲ ಗಾಯ ಮಾಡ್ಕೊಳ್ಳುತ್ತೆ. ಸೊ ಅದಕ್ಕೆ ಮುಂಚಿತವಾಗಿ ಗ್ಲೌಸ್ ತಗೊಳ್ಳಿ, ಚಳಿಗೂ ಒಳ್ಳೆಯದು. ಮತ್ತು ಇದು ಬಂದ್ಬಿಟ್ಟು ಕಾಲಿಂದು, ಕಾಲ್ಗೂ ಅಷ್ಟೇ, ಕಾಲ್ಗೆ ಹಾಕ್ತೀವಲ್ಲ ಸಾಕ್ಸ್, ಅದು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಕೂಡ ರೆಡಿ ಮಾಡಿ ಇಟ್ಕೊಳ್ಳಿ. ಇಲ್ಲಿ ಬಂದಿದೆ ನೋಡಿ ಪ್ಯಾಕೆಟ್, ಇದು ಹೊಸದು ಗ್ಲೌಸು. ಈ ಥರ ತಗೊಂಡ್ರೆ ತುಂಬಾ ಇದು ಚೆನ್ನಾಗಿರುತ್ತೆ. ಇದು ಕಟ್ಟೋದಿದೆ, ಕಟ್ಟೋದಂದ್ರೆ ನಮಗೆ ಇವಾಗ ಎಲಾಸ್ಟಿಕ್ ಬಂದರೆ ಎಲಾಸ್ಟಿಕ್ಕಲ್ಲಿ ಮಗುದು ಕೈ ಸ್ವಲ್ಪ ಸಣ್ಣ ಇರುತ್ತಲ್ಲ, ಸೊ ಬಿಚ್ಕೊಂಡು ಬಿಚ್ಕೊಂಡು ಬಂದ್ಬಿಡುತ್ತೆ. ಈ ಥರ ಕಟ್ಟೋದಿದ್ರೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಕಟ್ಕೋಬೋದು, ಎಳ್ಕೊಂಡು ನೋಡಿಕೊಂಡು ಕಟ್ಕೊಂಡ್ರೆ ಅದು ಮಗು ಹಿಂಗೆ ಅಂದಾಗ್ಲೂ ಬರಲ್ಲ, ಸ್ವಲ್ಪ ಹಿಂಗೆ ಇದಾದ ಮಾಡಿದಾಗ್ಲೂ ಬರಲ್ಲ, ಹಾಗೆ ಇರುತ್ತೆ, ಕಂಫರ್ಟಾಗಿರುತ್ತೆ. ಮತ್ತು ಇದು ಬಂದುಬಿಟ್ಟು ಕ್ಯಾಪು, ಇದು ಫುಲ್ಲು ಸೆಟ್ ಕೊಟ್ಟಿದ್ದಾರೆ ಕ್ಯಾಪಲ್ಲಿ, ತೋರಿಸ್ತೀನಿ ನೋಡಿ.
ತುಂಬಾ ಚೆನ್ನಾಗಿದೆ. ಇದರಲ್ಲೂ ನೋಡಿ ಎಷ್ಟು ಚಿಕ್ಕದಾಗಿ ಚೆನ್ನಾಗಿದೆ, ಸ್ಮಾಲ್. ಇವಾಗ ಇರೋ ಬೇಬಿಗೆ ಕಂಫರ್ಟಾಗಿ ಚೆನ್ನಾಗಿ ಸಖತ್ತಾಗಿ ಕಾಣಿಸುತ್ತೆ ಕಾಲಿಗೆ. ಇದ್ರ ಥರದ್ದು ಸಾಕ್ಸ್ ಟೈಪು ನೋಡಿ ಕಾಲಿಗೆ, ಮತ್ತು ಇದು ಬಂದ್ಬಿಟ್ಟು ಕೈಗೆ ಕೈಗೆ ಇದು ಬಂದ್ಬಿಟ್ಟು ಟೋಪಿ, ತುಂಬಾ ಚೆನ್ನಾಗಿದೆ. ಸೊ ಇದೆಲ್ಲ ಆಯಿತು ನೋಡಿ. ಇದು ಅದು ಹಿಂಗೆ ಅಂಬೆಗಾಲು ಇಟ್ಕೊಂಡು ನಡೀತಾ ಇರುತ್ತಲ್ಲ, ಅವಾಗ ಈ ಥರದ್ದು ಯೂಸ್ ಮಾಡಿದ್ರೆ ಯಾವ ಥರದ್ದು ಏನೂ ತೊಂದರೆ ಆಗಲ್ಲ. ಅದು ಕಂಫರ್ಟಾಗಿ ಕಂಫರ್ಟಬಲ್ ಆಗಿರುತ್ತೆ, ಆರಾಮಾಗಿ ಫ್ರೀಯಾಗಿ ಅದು ಓಡಾಡಿಕೊಂಡು ಚೆನ್ನಾಗಿ ಆಟಾಡ್ಕೊಂಡಿರುತ್ತೆ. ಮತ್ತು ಅದಕ್ಕೆ ಹಿಂಗೆ ಮಂಡಿ ಎಲ್ಲ ಹೋಯ್ತವೆ, ಮಂಡಿ ಚಿಪ್ಪೆಲ್ಲ ಹೋಯ್ತವೆ, ಜಾಸ್ತಿ ಇದು ಮಾಡಬೇಡ ಅಂತ ಹೇಳ್ತಾ ಇರ್ತಾರೆ ಮನೇಲಿ. ಸೊ ಅದಕ್ಕೋಸ್ಕರ ಇದು ಇದು ಮತ್ತು ಕೈಗೆ ಕಾಲಿಗೆ ಎಲ್ಲದಕ್ಕೂ ಯೂಸ್ ಆಗುತ್ತೆ. ಮತ್ತು ಇದು ಬಂದುಬಿಟ್ಟು ಇದು ನನಗೆ ಕಲರ್ ತುಂಬಾ ಇಷ್ಟ ಆಯಿತು. ಇದು ಬಂದ್ಬಿಟ್ಟು ಮಾಮೂಲಿ ಇವಾಗ ಮಳೆಗಾಲ ಚಳಿಗಾಲ ಎಲ್ಲ ಬರ್ತಿದೆ. ಸೊ ಇದಿದ್ದರೆ ತುಂಬಾ ಬೆಚ್ಚಗಿರ್ತವೆ ಮಕ್ಳುಗಳು, ಕಂಫರ್ಟಬಲ್ ಆಗಿರ್ತವೆ, ಅವಕ್ಕೂ ಯಾವ ಶೀತ ಆಗಲ್ಲ, ಏನೂ ಆಗಲ್ಲ. ತುಂಬ ಕ್ಯಾರಿ ಕ್ಯಾರಿ ಮಾಡೋದಕ್ಕೂ ಚೆನ್ನಾಗಿರುತ್ತೆ. ಫುಲ್ ಕೈಯೆಲ್ಲ ಕವರ್ ಆಗಿ ಫುಲ್ ಕಾಲು ಹತ್ರ ಎಲ್ಲ ಬರುತ್ತೆ, ಕಾಲು ಕೂಡ ಕವರ್ ಆಗಿರುತ್ತೆ. ಈ ಥರದ್ದು ತೊಗೊಳ್ಳಿ. ನಾನು ಈ ಥರದ್ದು ಮೂರು ಜೊತೆ ತೊಗೊಂಡಿದ್ದೀನಿ. ಇಲ್ಲಿ ನೋಡಿ, ಮೂರು ಜೊತೆ ತೊಗೊಂಡಿದ್ದೀನಿ. ಸೊ ಯೂಸ್ ಆಗುತ್ತೆ, ನೀವು ಕೂಡ ತೊಗೊಳ್ಳಿ. ಅಂದರೆ ನಾನು ತೊಗೊಂಡಿದ್ದೆ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ, ಬಟ್ ಇಂಪಾರ್ಟೆಂಟ್ ಇಂಪಾರ್ಟೆಂಟೇನೆ, ಹಾಸ್ಪಿಟಲ್ ತೊಗೊಂಡೋಗೋದಕ್ಕೆ ಇಂಪಾರ್ಟೆಂಟ್ ಅಲ್ಲ. ಸೊ ಮನೆ ಹತ್ರ ಇದ್ದಾಗ ಮನೆ ಹತ್ರ ವೇರ್ ಮಾಡ್ಬೋದು. ಹಾಸ್ಪಿಟಲಿಂದ ಮನೆಗೆ ಬರ್ತಿಲ್ಲ ಡಿಸ್ಚಾರ್ಜ್ ಆಗಿ, ಆವಾಗ ಇದನ್ನೆಲ್ಲ ವೇರ್ ಮಾಡ್ಬೋದು, ಚೆನ್ನಾಗಿರುತ್ತೆ. ಮತ್ತು ಫೋಟೋಶೂಟ್ ಏನಾದರೂ ಇದ್ದರೆ ಅದು ಕೂಡ ಮಾಡಿಸ್ಬೋದು. ಮತ್ತು ಮೇನ್ ಹೇಳ್ಬೇಕಂದ್ರೆ ಇದು ಇದು ನಿಮ್ಗೆ ಗೊತ್ತಿರುತ್ತೆ, ಮಾಮೂಲಿ ಬೇಬಿನ ಇವಾಗ ಹಾಸ್ಪಿಟಲ್ಗೆ ಎಲ್ಲಾದರೂ ಹೊರಗಡೆ ಕರ್ಕೊಂಡು ಹೋಗ್ತೀವಿ. ಸೊ ಇದ್ರಲ್ಲಿ ಹಾಕ್ಬಿಟ್ಟು ಕ್ಯಾರಿ ಮಾಡ್ಕೊಂಡು ಕರ್ಕೊಂಡು ಹೋಗೋದು. ಇಲ್ಲಿ ಮಾಮೂಲಿ ಇಲ್ಲಿ ತಲೆ ಬರುತ್ತೆ, ಇಲ್ಲಿ ಫುಲ್ ಬಾಡಿ ಬರುತ್ತೆ. ಹಿಂಗೆ ಕವರ್ ಮಾಡಿಬಿಟ್ಟು ಹಿಂಗೆ ಫುಲ್ ಕ್ಲೋಸ್ ಮಾಡಿಬಿಟ್ಟು ಈ ಥರ ಕರ್ಕೊಂಡು ಹೋಗೋದು ತುಂಬಾ ಸೇಫ್ ಆಗಿರುತ್ತೆ. ಮತ್ತು ಇಲ್ಲಿ ಹೊರಗಡೆ ಹೊರಗಡೆ ಹೋಗಿರ್ತೀವಲ್ಲ, ಇವಾಗ ಹಾಸ್ಪಿಟಲ್ಗೆ ಏನಾದ್ರು ಹೋಗ್ಬೇಕಂದ್ರೆ ಇಲ್ಲಿ ಹಾಕ್ಕೊಂಡು ಹೊರಗಡೆ ಕರ್ಕೊಂಡು ಹೋಗಿರ್ತೀವಿ. ಸೊ ಅದು ಕಿವಿ ಎಲ್ಲ ಕ್ಲೋಸ್ ಆಗಿರುತ್ತೆ. ಮತ್ತು ಬೆಡ್ಡಲ್ಲಿ ಕರ್ಕೊಂಡು ಹೋಗ್ತಾರೆ ಒಬ್ಬೊಬ್ಬರು, ಅಂದರೆ ಸ್ವಲ್ಪ ಅದು ಬೆಡ್ ಕಾಲು ಇಡ್ಸೋವರೆಗೂ ಇರುತ್ತೆ ಬೆಡ್ ಅಷ್ಟೇ. ಅದು ಹಾಸ್ಪಿಟಲಿಗೆ ಮಾತ್ರ ಯೂಸ್ ಆಗುತ್ತೆ, ಆಮೇಲೆ ಯೂಸ್ ಆಗಲ್ಲ. ಸ್ವಲ್ಪ ದಿನ ಆದಮೇಲೆ ಮಕ್ಕಳು ಸ್ವಲ್ಪ ಉದ್ದ ಆಯ್ತವಲ್ಲ, ಕಾಲು ಇಡ್ಸಲ್ಲ, ಜಿಪ್ ಹಾಕೋಕ್ಕೂ ಆಗಲ್ಲ, ಅವಕ್ಕೂ ಹಿಂಸೆ ಆಯ್ತವೆ. ಅದಕ್ಕೆ ಈ ಥರ ಇದ್ದರೆ ಎಷ್ಟು ಎಷ್ಟು ಉದ್ದ ಬೇಕಾದರೂ ಹಿಂಗೆ ಮಲಗಿಸ್ಕೋಬೋದು. ಕಾಲು ಉದ್ದ ಆದ್ರೂ ಹಿಂಗೆ ಸಾಕ್ಸ್ ಹಾಕಿರ್ತೀವಲ್ಲ, ಸೊ ಹಿಂಗೆ ಕ್ಲೋಸ್ ಮಾಡ್ಬೋದು. ಕ್ಲೋಸ್ ಮಾಡಿಕೊಂಡು ಇಲ್ಲಿ ತುಂಬಾ ಬೆಚ್ಚಗಿರುತ್ತೆ. ಹಿಂಗೆ ಬೆಚ್ಚಗಿದ್ದಾಗ ಈ ಥರ ಕ್ಯಾರಿ ಮಾಡಿಕೊಂಡು ತೊಗೊಂಡೋಗ್ಬೋದು. ತುಂಬಾ ಇಷ್ಟ ಆಯಿತು ನೋಡಿ. ಇದಂತೂ ಇಂಪಾರ್ಟೆಂಟ್ ಬೇಕೇ ಬೇಕು, ಸೊ ಅದಕ್ಕೆ ತೊಗೊಂಡಿದ್ದೀನಿ.
ಮತ್ತು ಇದು ಇದು ಅಷ್ಟೇ. ಇವಾಗ ನಾವು ಆಯಿಲ್ ಆಯಿಲ್ ಮಸಾಜ್ ಮಾಡಬೇಕು ಅಂತಂದಾಗ ಹಾಕೊಂಡು ಯೂಸ್ ಮಾಡ್ಬೋದು, ಏನಿದಾಗಲ್ಲ, ಹೀರ್ಕೊಳ್ಳುತ್ತೆ. ಅಕಸ್ಮಾತ್ ಇದಾಗಿಲ್ಲ ಅಂತಂದರೆ ಇವಾಗ ನಾವು ಬೇಬಿನ ಮನೆ ಕರ್ಕೊಂಡು ಬಂದಾಗ ಸ್ವಲ್ಪ ಹೊರಗಡೆ ಕರ್ಕೊಂಡು ಬರ್ತೀವಿ. ಹೊರಗಡೆ ಅಂದರೆ ರೂಮಿಂದ ಇವಾಗ Bananthi ಮಗು ಎಲ್ಲ ರೂಮಲ್ಲೇ ಇರ್ತಾರೆ. ಸೊ ಯಾರಾದ್ರೂ ನೆಂಟರು ಗಿಂಟ್ರು ಬಂದಾಗ ಹೊರಗಡೆ ಬರ್ತೀವಿ, ಹೊರಗಡೆ ಮಗುನ ಕರ್ಕೊಬನ್ನಿ ಅಂತಾರೆ. ಸೊ ಅವಾಗ ಮಗು ಮಗುನ ಕರ್ಕೊಂಡು ಹೋಗ್ಬೇಕು ಅಂದರೆ ಇದ್ರಲ್ಲಿ ಹಾಕ್ಕೊಂಡು ಸೊ ತಗೊಂಡು ಹೋಗ್ಬೋದು. ಕರ್ಕೊಂಡು ಹಿಂಗೆ ಶೋ ಮಾಡೋದಕ್ಕೆ ಹಿಂಗೆ ಬಿಚ್ಚಗಿದ್ರು ಇರುತ್ತೆ. ಸೊ ಆಟ ಆಡೋಕ್ಕಾದ್ರೂ ಆಗುತ್ತೆ, ಇಲ್ಲಾಂದ್ರೂ ಮಲಗಿಸ್ತೀವಿ ಅಂದ್ರೂ ಬೇಕಂದ್ರೂ ಮಲಗಿಸ್ಕೋಬೋದು. ತುಂಬ ಸಾಫ್ಟಾಗಿ ಚೆನ್ನಾಗಿದೆ, ಯಾವುದೇ ಥರ ಇದೇನಿಲ್ಲ, ಚುಚ್ಚುತ್ತೆ ಅದು ಇದು ಅಂತ ಏನಿಲ್ಲ, ಸಾಫ್ಟಾಗಿದೆ, ಒಳ್ಳೆ ಹಾಸಿಗೆ ಟೈಪ್ ಇರುತ್ತೆ. ಸೊ ಇದು ನನಗೂ ತುಂಬ ಇಷ್ಟ ಆಯಿತು. ಸೊ ಅದಕ್ಕೆ ಇದನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ಮೇನ್ ಇಂಪಾರ್ಟೆಂಟ್ ಅಂದರೆ ಇದು ಕಚ್ಚೆ ಬಟ್ಟೆ. ಇವಾಗ ಅದನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ನಮ್ಮಮ್ಮ ಮನೇಲಿ ಇನ್ನೂ ಜಾಸ್ತಿ ಅಂದರೆ ಇನ್ನೂ ಇದೆ ನಮ್ಮಮ್ಮ ಮನೇಲಿ. ಸೊ ಸದ್ಯಕ್ಕೆ ಇದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಇದು ಎಲ್ಲ ವಾಶ್ ಮಾಡಿ ಇಟ್ಬಿಟ್ಟು ಎಷ್ಟು ಬೇಕೋ ಅಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಇದು ಮೇನ್ ಯೂಸ್ ಆಗುತ್ತೆ ಮಕ್ಳಿಗಂದರೆ, ಇದು ಬೇಕೇ ಬೇಕು, ಇಂಪಾರ್ಟೆಂಟು. ಸೊ ಬ ಕಚ್ಚೆ ಬಟ್ಟೆ ಇಲ್ಲ ಅಂದರೆ ಬಾಣ್ತನ ಮಾಡೋಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರೆ. ಯಾವಾಗಲೂ ಡೈಪರ್ ಅದು ಹಾಕೋದಕ್ಕಾಗಲ್ಲ. ಸೊ ಮಕ್ಳಿಗೂ ರ್ಯಾಷಸ್ ಆಗುತ್ತೆ. ಸೊ ಯೂಸ್ ಮಾಡಲೇಬೇಕು ಕಚ್ಚೆ ಬಟ್ಟೆನ. ಅದಕ್ಕೆ ಒಂದಿಷ್ಟು ಬಟ್ಟೆ ತೊಗೊಂಡು ಅದನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದೆಲ್ಲ ಹಾಸ್ಪಿಟಲ್ ತೊಗೊಂಡು ಹೋಗೋದಿಲ್ಲ, ಸೊ ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ ಅದಕ್ಕೆ ನಿಮಗೆ ತೋರಿಸ್ತಾ ಇದ್ದೀನಿ. ಒಟ್ಟಿಗೆ ನಾವು ಹಾಸ್ಪಿಟಲ್ ಬ್ಯಾಗ್ನ ರೆಡಿ ಮಾಡಿ ಬ್ಯಾಗ್ ಪ್ಯಾಕ್ ಮಾಡ್ತೀನಲ್ಲ ಆವಾಗಲೂ ತೋರಿಸ್ತೀನಿ, ಆವಾಗಲೂ ಏನೇನು ಬೇಕು ಅಂತ ಹೇಳ್ಬಿಟ್ಟು ಇನ್ನೊಂದಷ್ಟು ಐಟಮು. ಸೊ ಸದ್ಯಕ್ಕೆ ಇದಿರಲಿ. ಸರಿ ತಿನ್ಸೋದು ಅಂತ ಹೇಳ್ತಾರಲ್ಲ ಅದು, ಇದು ಬಂದ್ಬಿಟ್ಟು ಸರಿ ತಿನ್ಸೋಕ್ಕೆ. ಇವಾಗ ಮಕ್ಳುಗಳು ಒಂದು ಆರು ತಿಂಗ್ಳಿಗೆ ಸರಿ ತಿನ್ನಿಸ್ತಾರಲ್ಲ, ಸೊ ಅವ್ರಿಗೆ ಹಿಂಗೆ ಕಟ್ಬಿಟ್ಟು ಬಟ್ಟೆಗೆ ಏನೂ ಆಗಬಾರ್ದು, ಮತ್ತು ಮಕ್ಕಳದೆಲ್ಲ ಇದಾದ ಇದ್ರಲ್ಲಿ ಹತ್ರ ಎಲ್ಲ ಇದಾಗಿರುತ್ತಲ್ಲ, ಸೊ ಇದು ತುಂಬಾ ಯೂಸ್ ಆಗುತ್ತೆ. ಹಿಂಗೆ ಕಟ್ಬಿಟ್ಟು ತಿನ್ಸಿದ್ರೆ ಸರಿ ತಿನ್ಸೋದೆಲ್ಲ ಇಲ್ಲಿಗೆ ಹೋಗುತ್ತೆ. ಆಮೇಲೆಲ್ಲ ತಿನ್ನಿಸಿ ಎಲ್ಲ ಮಖ ಮೂತಿ ಎಲ್ಲ ಒರೆಸಾದ್ಮೇಲೆ ವಾಶ್ ಮಾಡಿ ಇಟ್ಕೋಬೋದು, ಚೆನ್ನಾಗಿದೆ. ಇನ್ನೊಂದು ಬಂದ್ಬಿಟ್ಟು ಮೇಯ್ನು ಇದು ಇದು ನಾ ಇವನಿಗೆ ನನ್ನ ಮಗುಂಗೂ ಕೂಡ ನಾನು ಈ ಥರ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರಲಿಲ್ಲ. ಸೊ ಇವಾಗ ಸೆಕೆಂಡ್ ಇದಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಈ ಥರ ಬರುತ್ತೆ ಹಾಸಿಗೆ ಟೈಪು. ಇದು ಇವಾಗ ಮಸ್ಕಿಟೋ ಎಲ್ಲ ಬರುತ್ತಲ್ಲ, ಸೊ ಅದು ತುಂಬಾ ಯೂಸ್ ಆಗುತ್ತೆ. ಇವಾಗ ಮಳೆಗಾಲ, ಮಳೆಗಾಲದಲ್ಲಿ ಸೊ ಯಾರ ಮನೇಲಿ ಸೊಳ್ಳೆ ಇಲ್ಲ ಅಂತ ಹೇಳೋದಕ್ಕೆ ಆಗೋದಿಲ್ಲ, ಎಲ್ಲರ ಮನೇಲಿ ಸೊಳ್ಳೆ ಇದ್ದೇ ಇರುತ್ತೆ. ಎಷ್ಟು ಆಲ್ ಔಟ್ ಹಾಕಿದ್ರು ಎಷ್ಟು ಇದು ಮಾಡಿದ್ರು ಸೊಳ್ಳೆ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಸೊ ನಿದ್ದೆ ಟೈಮಲ್ಲೆಲ್ಲ ಅದನ್ನ ಕಾಯ್ಕೊಂಡು ಕುತ್ಕೊಳ್ಳೋದಕ್ಕೂ ಆಗೋದಿಲ್ಲ.
Bananthi ಅಂತ ಅಂದರೆ ಇವಾಗ ಅವ್ರಿಗೂ ಅಂದರೆ ಇವಾಗ ನಮ್ಮ ಮಕ್ಕಳಾದ್ಮೇಲೆ ಮಗು ಆದಮೇಲೆ ಸುಮ್ಮನೆ ತುಂಬ ನಾವು ರಿಸ್ಕಲ್ಲಿ ಇರ್ತೀವಿ. ಸೊ ನಮಗೆ ನಿದ್ದೆ ಮಾಡಿದ್ರೆ ಸಾಕು, ನಿದ್ದೆ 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 ರೆಸ್ಟ್ ತೊಗೊಂಡ್ರೆ ಸಾಕು, ಆ ಆ ಮೂಮೆಂಟಲ್ಲಿ ಇರ್ತೀವಿ. ಸೊ ಅಮ್ಮಂದಿರು ಎಷ್ಟು ಅಂತ ನೋಡ್ಕೋತಾರೆ, ಅವರು ಮನೇಲಿ ಕೆಲಸ ಮಾಡಬೇಕು. ಮಕ್ಕಳು ಅಂದರೆ ಇವಾಗ ಅವ್ರು ಉಚ್ಚೆ ಊದಿದ್ದು, ಬಕಕ್ಕ ಮಾಡಿದ್ದು, ಆಮೇಲೆ Bananthi ಆರೈಕೆ, ಬಾಣ್ತಿಗೆ ಸ್ನಾನ, ಮಗುಗೆ ಸ್ನಾನ, ಮನೇಲಿ ಅಡುಗೆ ಎಲ್ಲ ಸುಮ್ಮನೆನಾ? ಸೊ ಅವ್ರಿಗೂ ಸಾಕಾಗಿರುತ್ತೆ. ಸೊ ಅವರು ನಿದ್ದೆ ಮಾಡಿದ್ರೆ ಸಾಕು ಅಂತ ಇದು ಮಾಡ್ತಾ ಇರ್ತಾರೆ. ಸೊ ಆವಾಗ ಅಂಥ ಟೈಮಲ್ಲಿ ಇದು ಯೂಸ್ ಆಗಿ ಇದು ತುಂಬಾ ಯೂಸ್ ಆಗುತ್ತೆ. ಮಗುನ ಇಲ್ಲಿ ಮಲಗಿಸ್ಬಿಟ್ಟು ಈ ಥರ ಜಿಪ್ ಹಾಕಿದ್ರೆ ಸಾಕು. ನೋಡಿ ಈ ಥರ ಬರುತ್ತೆ. ಇಲ್ಲಿ ಮಗು ಆರಾಮಾಗಿ ನಿದ್ದೆ ಮಾಡುತ್ತೆ. ಹಾಸಿಗೆ ಥರನೇ ಇರುತ್ತೆ, ಸೇಮ್ ಒಳ್ಳೆ ಇದ್ದಿದ್ದಂಗಿದೆ, ಚೆನ್ನಾಗಿದೆ, ಕಂಫರ್ಟಬಲ್ ಆಗಿರುತ್ತೆ, ಹಾಸಿಗೆ ಥರನೇ ಇರುತ್ತೆ. ಈ ಥರ ಹಾಕ್ಬಿಟ್ಟು ಮಲಗಿಸಿದ್ರೆ ಯಾವ ಸೊಳ್ಳೆನೂ ಹೋಗಲ್ಲ, ಏನೂ ಆಗಲ್ಲ. ಮಗು ಕೂಡ ನೀಟಾಗಿ ನಿದ್ದೆ ಮಾಡುತ್ತೆ. ಇದು ಪಿಲ್ಲೋ ಬಂದ್ಬಿಟ್ಟು ಅದಕ್ಕೆ ಪಿಲ್ಲೋ ಕೊಟ್ಟಿದ್ದಾರೆ. ಸೊ ಪಿಲ್ಲೋ ಥರ ಇದೆ, ಇದನ್ನ ಹಾಕ್ಬಿಟ್ಟು ಇಲ್ಲಿ ಇದು ತುಂಬಾನೇ ಸಾಫ್ಟ್ ಇದೆ, ಯಾವ ಥರ ಏನಿದಿಲ್ಲ, ಚೆನ್ನಾಗಿದೆ, ಸಾಫ್ಟ್ ಆಗಿದೆ, ಸ್ಮೂತ್ ಆಗಿದೆ. ಇದನ್ನು ಒಳಗಡೆ ಹಾಕ್ಬಿಟ್ಟು ತಲೆಗೆ ಸ್ನಾನ ಮಾಡಿಸಿರ್ತಾರೆ. ಸೊ ಆವಾಗ ಅಂದರೆ ನಾವು ಇದು ಯೂಸ್ ಮಾಡೋದು ನಾವು ತುಂಬ ರೇರು. ಯಾಕಂದರೆ ನಮ್ಮದು ತಲೆ ಸಮಿಬೇಕು ತಲೆ ಸಮಿಬೇಕು ಅಂತ ಹೇಳ್ತಾರೆ, ಚೆನ್ನಾಗಿ ತಲೆ ಸಮಸ್ತಾರೆ, ಸಿಂಬಿ ಥರ ಸಿಂಬಿನ ಇದು ಮಾಡ್ತಾರೆ, ಸಿಂಬಿ ಸುತ್ತಬಿಟ್ಟು. ಸೊ ಇದು ಹಾಕೋದು ಡೌಟು, ಇದು ಯಾಕಂದರೆ ಇದು ತುಂಬ ಸಾಫ್ಟ್ ಇರುತ್ತೆ, ಮಕ್ಳದ್ದು ತಲೆ ಅಷ್ಟು ಒಳಗೆ ಹೋಗಲ್ಲ, ರೌಂಡ್ ಶೇಪ್ ಕೂಡ ಬರಲ್ಲ. ಸಿಂಬಿನ ನಾವು ಯಾವಾಗ ದಾರ ಸುತ್ತಿ ಅದನ್ನು ಸಿಂಬಿ ಸ್ವಲ್ಪ ಗಟ್ಟಿಗೆ ರೌಂಡ್ ಶೇಪಲ್ಲಿ ಮಾಡಿ ಮಕ್ಕಳೆಲ್ಲ ಮಲಗಿಸ್ತೀವೋ ಆವಾಗಲೇ ತಲೆ ಒಳಗೆ ಹೋಗೋದು, ರೌಂಡ್ ಶೇಪಿಗೆ ಬರೋದು. ಸೊ ಇದು ಸುಮ್ಮನೆ ಡೇ ಟೈಮಲ್ಲಿ ಇಲ್ಲಾಂದ್ರೆ ಯಾವಾಗಾದ್ರೂ ಮಲಗ್ಸೋಕೆ ಯೂಸ್ ಆಗುತ್ತೆ ಅಷ್ಟೇ. ತಲೆಗೆ ಸ್ನಾನ ಮಾಡಿಸಿದಾಗ ಕಂಪಲ್ಸರಿ ಅವರು ಸಿಂಬಿನ ಹಾಕೋದು. ಹಾಕ್ಬಿಟ್ಟು ಇಲ್ಲಿ ಆರಾಮಾಗಿ ಮಲಗಿಸಿದ್ರೆ ಅವು ಕೂಡ ಚೆನ್ನಾಗಿ ನಿದ್ದೆ ಮಾಡ್ತವೆ, ಯಾವ ಸೊಳ್ಳೆನೂ ಹೋಗೋದಿಲ್ಲ, ಮಸ್ಕಿಟೋನೂ ಹೋಗೋದಿಲ್ಲ, ಆರಾಮಾಗಿ ಕಂಫರ್ಟಬಲ್ ಆಗಿರುತ್ತೆ. ಇದು ತುಂಬಾ ಇಷ್ಟ ಆಯಿತು. ಮತ್ತು ಮೇನ್ ಇನ್ನೊಂದು ಏನಂತ ಅಂದರೆ ಬ್ಯಾಗ್. ಹಾಸ್ಪಿಟಲ್ಗೆ ನಾವು ಮಗುನ ಕ್ಯಾರಿ ಮಾಡ್ತೀವಿ ನೋಡಿ. ಇವಾಗ ಮಕ್ಳು ಹುಟ್ಟಿದಾಗ ಚಿಕ್ಕ ಬೆಡ್ ಬರುತ್ತೆ, ಅದನ್ನು ತೊಗೊಂಡಿದ್ದೀನಿ, ಬಟ್ ಇವಾಗ ತೋರಿಸಿಲ್ಲ. ಬಟ್ ಅದು ನಮ್ಮ ಅಮ್ಮ ಮನೇಲಿದೆ. ಇವಾಗ ನಾನು ಹಾಸ್ಪಿಟಲ್ಗೆ ಹೋಗ್ಬೇಕು ಅಂತ ಅಂದಾಗ ಹೋಗ್ತೀನಲ್ಲ, ಅವಾಗ ಹಾಸ್ಪಿಟಲ್ ಬ್ಯಾಗ್ ಮಾಡಿದಾಗ ಅವಾಗೆಲ್ಲ ತೋರಿಸ್ತೀನಿ, ಅವ್ರ ಮನೇಲೇ ಇರ್ತೀನಿ ಆವಾಗ. ಸೊ ಹಾಸ್ಪಿಟಲ್ ಬ್ಯಾಗ್ ಪ್ಯಾಕ್ ಮಾಡಿದಾಗ ಅದ್ರಲ್ಲಿ ಏನೇನು ಬೇಕು ಅಂತ ಮೇನ್ ಇಂಪಾರ್ಟೆಂಟ್ ಎಲ್ಲ ಹೇಳಿರ್ತೀನಿ. ಸೊ ಬೆಡ್ ಕೂಡ ಅದರಲ್ಲೇ ಇದೆ. ಬೆಡ್ ಇಂಪಾರ್ಟೆಂಟು, ಮಕ್ಕಳನ್ನ ಇವಾಗ ಮಲಗಿಸ್ಬೇಕು ಅಂದರೆ ಈ ಥರನಾದರೂ ಇರಬೇಕು. ಅಕಸ್ಮಾತ್ ಬೆಡ್ ಇಲ್ಲ ಅಂದರೆ ಇದಿದ್ರೆ ಓಕೆ, ಇಟ್ಕೊಂಡು ಸ್ವಲ್ಪ ಅದು ಇದನ್ನು ಕ್ಯಾರಿ ಮಾಡೋದಕ್ಕೆ ಆಗೋದಿಲ್ಲ.
ಬೆಚ್ಚಗಿರೋಕ್ಕಾಗೋದಿಲ್ಲ. ಸ್ವಲ್ಪ ಬೆಡ್ ಆದರೆ ಮಕ್ಳುಗಳು ಹಿಂಗೆ ಅಲ್ಲಾಡಲ್ಲ, ಅಲ್ಲಾಡ್ತಾ ಇರ್ತಾವಲ್ಲ. ಬೆಡ್ ಆದರೆ ಸ್ವಲ್ಪ ಆ ಕಡೆ ಈ ಕಡೆ ಜಿಪ್ ಹಾಕಿರ್ತೀವಿ, ಹಿಂಗೆ ಅಲ್ಲಾಡಿದ್ರು ಏನೂ ಆಗ ಶೇಕ್ ಇದು ಮಾಡಿದ್ರು ಏನೂ ಆಗೋದಿಲ್ಲ. ಇಲ್ಲ ಒಂದು ಮಲ್ಕೊಂತವು ಮಲಗಿಸಿದ್ರೆ ಅವು ಹಂಗೆ ಇರ್ತವೆ, ಬೆಚ್ಚಗೆ ಮಲ್ಕೊಂಡಿರ್ತವೆ. ಈ ಥರದಾದ್ರೆ ಕಾಲು ಒದೆಯೋದು, ಕೈ ಒದೆಯೋದು ಎಲ್ಲ ಮಾಡ್ತಾ ಇರುತ್ತಲ್ಲ, ಸೊ ಯಾವಾಗ ಏನು ಅಂತ ಇದು ಮಾಡೋದಕ್ಕೆ ಆಗೋದಿಲ್ಲ. ಸೊ ಬೆಡ್ ಇದ್ದರೆ ತುಂಬಾ ಒಳ್ಳೆಯದು, ಅದು ಬೇಕೇ ಬೇಕು, ಇಂಪಾರ್ಟೆಂಟು. ಸೊ ಬೆಡ್ ಒಂದಿಲ್ಲ, ಇದೆ, ಬಟ್ ಇವಾಗ ತೋರ್ಸೋದಿಕ್ಕಿಲ್ಲ. ನಾನು ಪ್ಯಾಕ್ ಮಾಡಿದಾಗ ನಿಮಗೆಲ್ಲ ತೋರಿಸ್ತೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಯಾರು ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Keep watching and keep smiling.